ಡಿಸಿಸಿ ಬ್ಯಾಂಕ್ನಲ್ಲಿ ಒಂದು ಅವ್ಯವಹಾರ ತೋರಿಸಿದ್ರೆ ಅವರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತೇವೆ ಅಂತ ಅವ್ಯವಹಾರ ಆರೋಪ ವಿಚಾರಕ್ಕೆ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಯಾರೋ ಮಾತನಾಡಿದಕ್ಕೆ ತಲೆಕೆಡಿಸಿಕೊಳ್ಳೋದಿಲ್ಲ, ಸಿಬ್ಬಂದಿ ನೇಮಕಾತಿಗೆ ಇನ್ನೂ ಸಂದರ್ಶನ ಫಿಕ್ಸ್ ಆಗಿಲ್ಲ, ಆ ರೀತಿಯ ಅವ್ಯವಹಾರ ಇದ್ರೆ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿದರು.
ಸರ್, ಈಗ ಒಂದು ಅವ್ಯವಹಾರ ತೋರಿಸಿದ್ರೆ ಅವ್ರ ಮೇಲೆಲ್ಲ ಶಿಸ್ತಿನ ಕ್ರಮ ತಗೋತೀವಿ. ಒಂದು ಅವ್ಯವಹಾರ ಯಾರೋ ಮಾತಾಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ? ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಮಾತಾಡ್ಬೋದು. ಎಕ್ಸಾಮು ಇಡೀ ಎಕ್ಸಾಮು ಎಲ್ಲೂ ಆಗಿಲ್ಲ ಅಷ್ಟೊಂದು ಎಕ್ಸಾಮು ಕಡಕ್ಕೆ. ಇನ್ನೂ ಎಕ್ಸಾಮ್ ಮಾಡಿದವರು ಇವರಿಗೆ ಎಲಿಜಿಬಲ್ ಲಿಸ್ಟೇ ಕೊಟ್ಟಿಲ್ಲ, ಇನ್ನೂ ಇಂಟ್ರ್ಯೂ ಫಿಕ್ಸ್ ಆಗಿಲ್ಲ. ಎಕ್ಸಾಮ್ನ ಟ್ರಾನ್ಸ್ಪರೆನ್ಸಿ ಮಾಡಿದ್ದಾರೆ. ಎಕ್ಸಾಮ್ನಲ್ಲಿ ಏನಾರ ಕೊಟ್ಟರೆ ತನಿಖೆ ಮಾಡಿಸಿ.
ಅಮಿತ್ ಶಾ ಜೊತೆ ಡಿಕೆಶಿ ವೇದಿಕೆ ಹಂಚಿಕೊಂಡಂತಹ ವಿಚಾರಕ್ಕೆ ಮಾತನಾಡಿ, ನನಗೆ ಕೃಷಿ ಇಲಾಖೆ ಹಾಗೂ ಮಂಡ್ಯ ಜಿಲ್ಲೆ ಬಗ್ಗೆ ಮಾತ್ರ ಕೇಳಿ, ಉಳಿದಿದ್ದನ್ನ ಮಾತನಾಡೋದಕ್ಕೆ ನಮ್ಮ ಪಾರ್ಟಿ ಇದೆ, ನಾನು ಇದಕ್ಕೆ ರಿಯಾಕ್ಟ್ ಮಾಡಲ್ಲ. ಬಿಜೆಪಿಯವರ ಮಾತು ಕೇಳಿ ತೀರ್ಮಾನ ತೆಗೆದುಕೊಳ್ಳುವ ದಡ್ಡರಿಲ್ಲ. ಬಿಜೆಪಿಯವರಿಗೆ ಒಂದು ಲೀಡರ್ಶಿಪ್ ಇಲ್ಲ, ಅವರು ಕನಸು ಕಾಣ್ತಿದ್ದಾರೆ. ಇಲ್ಲಿಂದ ಹೋಗಿ ಅವರ ಲೀಡರ್ಶಿಪ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಭದ್ರವಾಗಿದೆ. ಬಿಜೆಪಿ ಜೆಡಿಎಸ್ ಶಾಸಕರ ಸಂಖ್ಯೆ ಕಡಿಮೆ ಆಗ್ತಾ ಇದ್ದಾರೆ. ಜೆಡಿಎಸ್ ಬಿಜೆಪಿನವರು ಬಂದರೆ ಸಂತೋಷ ಎಂದರು.
ನಾನು ಮೊನ್ನೆನೇ ಹೇಳಿದ್ದೀನಿ, ನನಗೆ ಕೃಷಿ ಇಲಾಖೆ, ಮಂಡ್ಯ ಜಿಲ್ಲೆ ಇಷ್ಟು ಕೇಳಿ ಏನಾದ್ರು ಹೇಳ್ತೀವಿ. ಸೊ ಎಲ್ಲೆಲ್ಲಿ ಏನೇನು ನಡೀತದೆ ಅದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಇದೆ, ಲೀಡ್ರ್ಗಳಿದ್ದಾರೆ, ಅವ್ರು ಮಾಡ್ತಾರೆ. ಅದೇನೇ ಇರ್ಬೋದು, ಅದಕ್ಕೆಲ್ಲ ತಿ ಹೇಳೋದಕ್ಕೆ, ರಿಯಾಕ್ಟ್ ಮಾಡೋದಕ್ಕೆ, ಕ್ವಶನ್ ಮಾಡೋದಕ್ಕೆ, ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಹೈಕಮಾಂಡ್ ಇದೆ. ಸೊ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳು, ಅವರೇ ತೀರ್ಮಾನ ಅದನ್ನು ತಗೋಬೇಕೇ ವಿನ ನನ್ನ ವ್ಯಾಪ್ತಿ ಕೃಷಿ ಇಲಾಖೆ ಬಗ್ಗೆ ಏನಾದ್ರು ಅಕ್ರಾಸ್ the state ಕೇಳಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಮಂಡ್ಯ ಜಿಲ್ಲೆ ಬಗ್ಗೆ ಪಕ್ಷದ ಇನ್ನೊಂದಿದ್ದರೆ ಹೇಳ್ತೀನಿ.
ಮಂಡ್ಯ ವಿವಿ ವಿಚಾರಕ್ಕೆ ಬಿಜೆಪಿ ಹೋರಾಟ ವಿಚಾರಕ್ಕೆ ಮಾತನಾಡಿ, ಅವರು ಓಪನ್ ಮಾಡಿದ್ರೂ ಕನಿಷ್ಠ ಸಂಬಳ ಕೊಟ್ಟಿಲ್ಲ. ಓಪನ್ ಮಾಡಿಬಿಟ್ಟು ದೊಡ್ಡಸ್ತಿಕೆ ತೋರೋದಲ್ಲ, ಉದ್ಧಾರ ಮಾಡಬೇಕು. ಕೆಲಸ ಮಾಡಿಲ್ಲ ಅವರು. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಉತ್ತರ ಹೇಳ್ತೇವೆ. ಮಂಡ್ಯ ವಿವಿ ಬೇಕಾ ಬೇಡವಾ ಅಂತ ತಿಳಿಸಿದರು.
ಅವ್ರು ಏನೇನು ಸಜೆಷನ್ ಇದೆ ತೊಗೊಳ್ಳೋಣ. ಯಾಕೆ ಹಿಂದೆ ಓಪನ್ ಮಾಡಿದ್ರಲ್ಲ ಯೂನಿವರ್ಸಿಟಿ, ಕನಿಷ್ಠ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ, ಮಕ್ಕಳಿಗೆ ಸಂಬಳ ಕೊಟ್ಟಿಲ್ಲ, ಅದನ್ನೆಲ್ಲನೂ ನೋಡೋಕೆ ಹೇಳಿ. ಮೂರು ವರ್ಷ ಓಪನ್ ಮಾಡಿಬಿಟ್ಟು ನಾನು ಒಂದು ದೊಡ್ಡಸ್ಗೆ ಅಂತ ಓಪನ್ ಮಾಡೋದು ದೊಡ್ಡದಲ್ಲ, ಕಲ್ಲು ಹಾಕೋದು ದೊಡ್ಡದಲ್ಲ, ಕೆಲಸ ಆಗಬೇಕು. ಸೊ ಮೈಸ್ ಮಂಡ್ಯ ಯೂನಿವರ್ಸಿಟಿ ಇರಬೇಕಾ ಬೇಡವಾ ಅಂತ ಒಂದು ಸಬ್ ಕಮಿಟಿ ರಿಪೋರ್ಟ್ ಕ್ಯಾಬಿನೆಟಿಗೆ ಬಂದ ಮೇಲೆ ಚರ್ಚೆ ಮಾಡ್ತೀವಿ, ಆಮೇಲೆ ನಿಮ್ಗೆ ಉತ್ತರ ಹೇಳ್ತೀನಿ.
ಪಿಡಬ್ಲ್ಯೂಡಿ ಇಲಾಖೆಯಲ್ಲಿ ಗುತ್ತಿಗೆ ಪಡೆಯಲು ಕಮಿಷನ್ ಆರೋಪ ವಿಚಾರವಾಗಿ ಮಾತನಾಡಿ, ರಾಮಚಂದ್ರ ರಾಜಕಾರಣ ಮಾಡ್ತಾರೋ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೋ ಎರಡೂ ಮಾಡೋಕೆ ಹೋಗಿ ಹೀಗಾಗಿದೆ. ಪಿಡಬ್ಲ್ಯೂಡಿ ಸೆಕ್ರೆಟರಿಯಲ್ಲಿ ತನಿಖೆ ಮಾಡಿಸೋಣ ಎಂದರು.
ರಾಮಚಂದ್ರಂಗೆ ಈತ ರಾಜಕಾರಣ ಮಾಡ್ತಾರೋ ಈತ ಕಾಂಟ್ರಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಎರಡೂ ಮಾಡೋಕ್ಕೋಗಿ ಹಿಂಗೆ ಆಗಿರೋದು. ಸೊ ಗೊತ್ತಿದೆ ನನಗೆ ಅವರ ಇದು. ಸೊ ತನಿಖೆ ಮಾಡ್ಸೋಣ ಬಿಡಿ. ಒಂದು ಅವ್ರಿಗೆ ಎಲ್ಲಿ ಯಾರಿಗೆ ಲಂಚ ಕೇಳಿದಾರೆ ಏನು ಅಂತೇಳಿ, ಇವ್ರ ತಪ್ಪ ಅಧಿಕಾರಿಗಳ ತಪ್ಪ ತನಿಖೆ ಮಾಡೋಕ್ಕೆ ಹೇಳ್ತೀವಿ ಸೆಕ್ರೆಟ್ರಿ. ನನಗೆ ಕಂಪ್ಲೇಂಟ್ ರೈಟಿಂಗ್ನಲ್ಲಿ ಬಂದಿದ್ದರೆ ನಮ್ಮ ಪಿ ಡಬ್ಲ್ಯೂ ಡಿ ಸೆಕ್ರೆಟ್ರಿಗೆ ಕೂಡಲೇ ತನಿಖೆ ಮಾಡೋಕ್ಕೆ ಹೇಳ್ತೀವಿ.